Tumakuru news. ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಬಡ ರೈತನ ಮನೆಯಲ್ಲಿದ್ದ ದವಸ ಧಾನ್ಯ, ಒಡವೆ, ದುಡ್ಡು ಎಲ್ಲವೂ ಸುಟ್ಟು ಭಸ್ಮ. ಬೇಸಿಗೆ ಪ್ರಾರಂಭವಾಗಿರುವ ಕಾರಣ ಎಲ್ಲರೂ ಮನೆಯ ಹೊರಗೆ ಮಲಗಿದ್ದರು. ಮನೆಯೊಳಗೆ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಎಲ್ಲವೂ ಸುಟ್ಟು ಭಸ್ಮವಾಗಿದ್ದು, ಬೆಳಗ್ಗೆ ಒಳ ಹೋಗಿ ನೋಡಿದಾಗ ದೊಡ್ಡ ಮಟ್ಟದಲ್ಲಿ ಸುಟ್ಟು ಎಲ್ಲವೂ ಕರಕಲಾಗಿದೆ. ದವಸ ಧಾನ್ಯ, ಒಡವೆ ಮತ್ತಷ್ಟು ಕಷ್ಟಪಟ್ಟು ಕೂಡಿಟ್ಟಿದ್ದ ಹಣವನ್ನು ಕಳೆದುಕೊಂಡ ರೈತ ತಿಮ್ಮಪ್ಪನ ಕುಟುಂಬ ಕಣ್ಣೀರಿಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಕಸಬಾ ಹೋಬಳಿಯ ಹಂಚಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದಿನ್ನೆಪಾಳ್ಯ ಗ್ರಾಮದ ತಿಮ್ಮಪ್ಪ ಎನ್ನುವ ರೈತನ ಮನೆಯಲ್ಲಿ ವರ್ಷಾನುಗಟ್ಟಲೆ ಕಷ್ಟಪಟ್ಟು ಬೆಳೆದಿದ್ದ ರಾಗಿ, ಜೋಳ, ಕಡಲೆಕಾಯಿ, ತೊಗರಿಬೇಳೆ ಸೇರಿದಂತೆ ಹಸುಗಳನ್ನು ಮಾರಿ ಮನೆಯಲ್ಲಿಟ್ಟಿದ್ದ ಎರಡು ಲಕ್ಷದ ಐವತ್ತು ಸಾವಿರ ಹಣ ಹಾಗೂ ಒಡವೆ ವಸ್ತುಗಳೆಲ್ಲವೂ ತಡರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕಿಟ್ನಿಂದ ಸುಟ್ಟು ಭಸ್ಮವಾಗಿರುವ ಘಟನೆ ನಡೆದಿದೆ. ಕಷ್ಟಪಟ್ಟು ಕೂಡಿಟ್ಟಿದ್ದ ಐದರಿಂದ ಆರು ಲಕ್ಷದವರೆಗೆ ನಷ್ಟವಾಗಿದ್ದು, ಎಲ್ಲವನ್ನೂ ಕಳೆದುಕೊಂಡ ರೈತ ತಿಮ್ಮಪ್ಪ, ಮಡದಿ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಕಣ್ಣೀರಿಡ್ತಾ ಇದ್ದಾರೆ. ಸಂಬಂಧಪಟ್ಟ ಬೆಸ್ಕಾಂ ಇಲಾಖೆ ಹಾಗೂ ಸರ್ಕಾರದಿಂದ ಈ ರೈತ ಕುಟುಂಬಕ್ಕೆ ಆರ್ಥಿಕ ಸಹಾಯವನ್ನು ಒದಗಿಸಬೇಕಾಗಿ ಎಂದು ಸ್ಥಳೀಯ ರೈತರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. Bureau report Vikram Kengeri, G S five T V Kannada news, Tumakuru.
ಇನ್ನೊಂದು ಹೈಟ್ ಆಗಲ್ಲ, ಅಷ್ಟೇ ಹೈಟ್ ಆಗುತ್ತೆ.
ಕೈ ಕೈಗೆ ಹಿಡಿಯೋಕ್ಕಾಗಲ್ಲ, ಸುರುಳಿ ಇದೆ ಫುಲ್.
ಹಾಂ, ಗಟ್ಟಿ ಇರ್ತದೆ. ಹೋಯ್ತಾರೆ ಹೋಯ್ತಾರೆ, ಅವ್ರು ಕರ್ಕೊಂಬರಕ್ಕೆ ಹೋಯ್ತಾರೆ.
ಸರಿ, ಇಲ್ಲಿ ಬರ್ರಿ, ಇಲ್ಲಿ ಮೇಲೆ ಸುಳುತ್ತೆ, ಮೇಲೆ ಸುಳ, ಹಿಂದೆ ಬರ್ರಿ.
ಇದು ಹತ್ಕೊಂಡ್ಬಿಟ್ಟೈತೆ ಇದು. ಹಲೋ, ಬಿಲ್ಡಿಂಗ್ ಎಲ್ಲ ಹತ್ಕೊಂಡ್ಬಿಟ್ಟೈತೆ, ನೋಡ್ತಾ ಇದ್ದೀವಿ.
ಎಲ್ಲ ದೂರ ಇರಪ್ಪ.
ಏನೇ ಮಾಡ್ತಾ ಇದ್ದೆ?
ಇಲ್ಲೊಂಚೂರು ನೀರು ಹೊಡಿಬೇಕು ಇವರು. ನೀರು ಹಾಕೋದು.
ಒಬ್ಬ ಬರ್ತಾ.